ಸಿರಸಿಯ ಮಧುವನ ಹೋಟೆಲ್ ಸಭಾಂಗಣದಲ್ಲಿ ಕವಿ ಕಾವ್ಯ ಬಳಗ ನೀಡುವ ವಾರ್ಷಿಕ ಉಪಾಯನ ಪ್ರಶಸ್ತಿಯನ್ನು ಖ್ಯಾತ ವೈದ್ಯ ಡಾಕ್ಟರ್ ಕೆಬಿ ಪವಾರ್ ಅವರಿಗೆ ಪ್ರದಾನ ಮಾಡಲಾಯಿತು. ಪ್ರಶಸ್ತಿ ಸ್ವೀಕರಿಸಿ ಮಾತನಾಡಿದ ಅವರು, ಉಪಾಯನ ಎಂಬ ಪ್ರಶಸ್ತಿ ನನಗೆ ಬಂದಿರುವುದು ಸಂತಸ ತಂದಿದೆ. ಗೌರವ ಸನ್ಮಾನಕ್ಕಾಗಿ ನಾನು ಯಾವುದೇ ಕೆಲಸವನ್ನು ಮಾಡಿಲ್ಲ ಎಂದರು. ಬರಹಗಾರ ಗಣಪತಿ ಭಟ್ ವರ್ಗಾಸರ ಮಾತನಾಡಿ, ವೈದ್ಯರಾದವರು ಸಾಹಿತಿಗಳಾಗುವುದು ಬಹಳ ವಿರಳ. ಡಾಕ್ಟರ್ ಕೆಬಿ ಪವಾರ್ ಅವರು ಅದ್ಭುತ ಸಾಹಿತಿಗಳು. ಅವರ ಕುರಿತಾಗಿ ಅಭಿನಂದನಾ ಗ್ರಂಥವನ್ನು ರಚಿಸಲಾಗಿದೆ. ಸಾಹಿತ್ಯ ಪ್ರಪಂಚ ಅವರ ಪಾಲಿಗೆ ತೆರೆದ ಬಾಗಿಲು. ಸಾಮಾನ್ಯ ಬದುಕನ್ನು ಅವರು ಬಾಲ್ಯದಲ್ಲಿ ಕಂಡವರು ಇವರು ಎಂದು ಬಣ್ಣಿಸಿದರು. ಡಾಕ್ಟರ್ ವಿಜಯ ನಳಿನಿ ರಮೇಶ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಕವಿಕೃಷ್ಣ ಪದಕಿ ಸ್ವಾಗತಿಸಿದರು. ಕವಿಕಾವ್ಯ ಬಳಗದ ಪ್ರಮುಖರಾದ ಎನ್ಆರ್ ರೂಪಶ್ರೀ, ಭಾಗೀರಥಿ ಹೆಗಡೆ ಸೇರಿದಂತೆ ಹಲವರು ಇದ್ದರು. ಬೆಳಗ್ಗೆಯಿಂದ ಗೋಷ್ಠಿಗಳು, ಕೃತಿ ಲೋಕಾರ್ಪಣೆ ಕಾರ್ಯಕ್ರಮಗಳು ನಡೆದವು. Nudisiri news desk, Sirsi.